ಹುಬ್ಬಳ್ಳಿಯಲ್ಲಿ ಕರಸೇವಕನ ಬಂಧನ ಖಂಡಿಸಿ ಹಿಂದೂ ಜಾಗರಣ ವೇದಿಕೆ ವತಿಯಿಂದ ಮಡಿಕೇರಿಯಲ್ಲಿ ಪ್ರತಿಭಟನೆ ನಡೆಸಲಾಯಿತು. ನಗರದ ಡಿವೈಎಸ್ಪಿ ಕಚೇರಿಗೆ ನುಗ್ಗಲು ಯತ್ನಿಸಿದ ಹಿಂದೂ ಕಾರ್ಯಕರ್ತರನ್ನು ಪೊಲೀಸರು ಗೇಟ್ ಬಳಿಯಲ್ಲೇ ತಡೆದರು. ಪ್ರತಿಭಟನಾಕಾರರು ಒಳ ನುಗ್ಗುತ್ತಿದ್ದಂತೆ ಬ್ಯಾರಿಕೇಡ್ ಅಳವಡಿಸಿ ಪೊಲೀಸ್ ಸಿಬ್ಬಂದಿಗಳನ್ನು ನಿಯೋಜಿಸಲಾಗಿತ್ತು. ನಾನು ಕರಸೇವಕ, ನನ್ನನ್ನು ಬಂಧಿಸಿ ಎಂದು ಘೋಷಣೆ ಕೂಗಿದ ಹಿಂದೂ ಕಾರ್ಯಕರ್ತರು ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಒಳ ಪ್ರವೇಶಿಸಲು ಅವಕಾಶ ಕಲ್ಪಿಸುವಂತೆ ಮನವಿ ಮಾಡಿದರು. ಡಿವೈಎಸ್ಪಿ ಕಚೇರಿಯಲ್ಲಿಲ್ಲ, ಇಬ್ಬರು ಬಂದು ಮನವಿ ಪತ್ರ ಕೊಟ್ಟರೆ ಸಾಕೆಂದು ಮಡಿಕೇರಿ ಗ್ರಾಮಾಂತರ ಸಿಪಿಐ ಅನೂಪ್ ಮಾದಪ್ಪ ಹೇಳಿದರು.
बोलो भारत माता की, प्रभु श्री रामचंद्र महाರಾज की। ನಾನು ಕರಸೇವಕ, ನಾನು ಕರಸೇವಕ, ನಾನು ಕರಸೇವಕ, ನಾನು ಹಿಂದೂ ಸಾಮಾಜಿಕ ಕಾರ್ಯಕರ್ತ.
ತಾರೀಖಂದು ಪ್ರಾಣ ಪ್ರತಿಷ್ಠೆಯಾಗಲಿದೆ. ಶ್ರೀರಾಮ ಮಂದಿರ ಉದ್ಘಾಟನೆಯ ಹಿನ್ನೆಲೆಯಲ್ಲಿ ದೇಶದೆಲ್ಲೆಡೆ ಸಂತಸ ಮನೆ ಮಾಡಿದೆ. ಹಬ್ಬದ ಸಡಗರದ ವಾತಾವರಣ ನಿರ್ಮಾಣವಾಗಿದೆ. ಆದರೆ ಕರ್ನಾಟಕ ರಾಜ್ಯದಲ್ಲಿ ಆಡಳಿತ ನಡೆಸುತ್ತಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ
ಹಿಂದೂ ಜಾಗರಣಾ ವೇದಿಕೆಯ ಕೊಡಗು ಜಿಲ್ಲಾ ಸಂಯೋಜಕ ಕುಕ್ಕೆರ ಅಜಿತ್ ಮಾತನಾಡಿ, 31 ವರ್ಷದ ಹಿಂದಿನ ಪ್ರಕರಣಕ್ಕೆ ಕಾಂಗ್ರೆಸ್ ಮರುಜೀವ ನೀಡಿ ಕಾನೂನು ಬಾಹಿರವಾಗಿ ಕರ ಸೇವಕರನ್ನು ಬಂಧಿಸಿದ್ದು ಖಂಡನೀಯ. ನಾವು ಕರಸೇವಕರು, ತಾಕತ್ತಿದ್ರೆ ನಮ್ಮನ್ನು ಬಂಧಿಸಿ ಎಂದು ಸವಾಲು ಹಾಕಿದರು. ಬಿಜೆಪಿ ಜಿಲ್ಲಾಧ್ಯಕ್ಷ ರಾಬಿನ್ ದೇವಯ್ಯ ಮಾತನಾಡಿ, ಕಾಂಗ್ರೆಸ್ ಏನೇ ಸರ್ಕಸ್ ಮಾಡಿದರೂ ಜನವರಿ 22ರಂದು ರಾಮಮಂದಿರ ಉದ್ಘಾಟನೆಯಾಗೋದು ಖಚಿತ. ಹಿಂದೂಗಳು ಭಾರೀ ಸಂಖ್ಯೆಯಲ್ಲಿ ಅಯೋಧ್ಯೆಯತ್ತ ತೆರಳಲಿದ್ದೇವೆ ಎಂದು ತಿಳಿಸಿದರು.
ಮಂದಿರ ವಿಚಾರವಾಗಿ ಸುಮಾರು 31 ವರ್ಷಗಳ ಹಿಂದೆ ಕರಸೇವಕರಾಗಿ ಹೋಗಿರತಕ್ಕಂಥ ಆ ಕರಸೇವಕರನ್ನ ಇವತ್ತು ಒಂದಷ್ಟು ವರ್ಷಗಳ ಹಿಂದೆ ಆದಂಥ ಕೇಸುಗಳನ್ನೆಲ್ಲ ಮತ್ತೆ ರೀಓಪನ್ ಮಾಡಿ ಅವರನ್ನು ಜೈಲಿಗೆ ಕಳಿಸಿರತಕ್ಕಂಥದ್ದು ಕೂಡ ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ಇವತ್ತು ಸಿದ್ದರಾಮಯ್ಯನವರ ಸರ್ಕಾರ ಹಿಂದೂ ವಿರೋಧಿ ನೀತಿಯನ್ನ ನೇರವಾಗಿ ಮಾಡ್ತಾ ಇದೆ. ಅದನ್ನು ನಾವು ಉಗ್ರವಾಗಿ ಖಂಡಿಸ್ತಾ ಇದ್ದೇವೆ. ಜೊತೆ ಜೊತೆಯಲ್ಲಿ ಇವತ್ತು ಏನು ನಾವು ದತ್ತಪೀಠದ ವಿಚಾರ ತಗೊಂಡಾಗ 2017ರಲ್ಲಿ ಆದಂಥ ಘಟನೆಯನ್ನ ಇವತ್ತು ಮತ್ತೆ ಅದನ್ನ ರೀಓಪನ್ ಮಾಡಿ ಕಾರ್ಯಕರ್ತರನ್ನ ಬಂಧಿಸಲಿಕ್ಕೆ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಆದರೆ ಇವತ್ತು ಅವರು ಹೇಳುವಂತ ಪ್ರಕಾರ ಬೇರೆ ಬೇರೆ ಕೇಸುಗಳಲ್ಲಿ ಅವ್ರನ್ನ ಬಂಧನ ಮಾಡಿದ್ದೇವೆ ಅಂತ ಹೇಳ್ತಾರೆ, ಒಬ್ಬ ಕರಸೇವಕನ ಬಂಧನ ಮಾಡಿದಂಥ ಸಂದರ್ಭದಲ್ಲಿ. ಆದರೆ ಅವರ ಮೇಲೆ ಇದ್ದಂಥ 16 ಕೇಸುಗಳಲ್ಲಿ 15 ಕೇಸು ಕೂಡ ಖುಲಾಸೆ ಆಗಿದೆ. ಆದರೆ ಆ ವ್ಯಕ್ತಿ ಒಬ್ಬ ಕರಸೇವಕ ಅನ್ನುವಂತಕ್ಕಂಥ ಒಂದು ಕಾರಣವನ್ನೇ ಇಟ್ಟುಕೊಂಡು ಹುಬ್ಬಳ್ಳಿಯ ಕರಸೇವಕನನ್ನು ಬಂಧನ ಮಾಡಿರತಕ್ಕಂಥದ್ದು ನಾವು ಯಾವುದೇ ಕಾರಣಕ್ಕೂ ಸಹಿಸುವುದೇ ಇಲ್ಲ. ಹಾಗಾಗಿ ನಾವು ಕೂಡ ಅಷ್ಟೇ ರಾಮಭಕ್ತರೇ. ನಿಮಗೆ ಅಷ್ಟೊಂದು ಹಿಂದೂ ಸಮಾಜವನ್ನು ತುಳಿಲೇಬೇಕು ಅನ್ನತಕ್ಕಂಥ ಒಂದು ಇದ್ರೆ ನಾವೆಲ್ಲರೂ ರಾಮಭಕ್ತರೇ. ನಮ್ಮ ರಾಮಭಕ್ತರನ್ನ ಬಂಧಿಸಬೇಕನ್ನತಕ್ಕಂಥ ಪ್ರಯತ್ನ ಮಾಡುವುದಾದರೆ, ರಾಮಭಕ್ತರೆಲ್ಲ ಈ ದೇಶದ ಈ ರಾಜ್ಯದ ವಿರೋಧಿಗಳು ಅನ್ನುವುದಾದರೆ ನಾವು ಅದನ್ನೇ ಮಾಡ್ತೇವೆ. ನಾವು ರಾಮಭಕ್ತರೇ. ನಿಮಗೆ ಆ ತಾಕತ್ತು ಅನ್ನೋದಿದ್ರೆ ಈ ರಾಮಭಕ್ತರನ್ನ ಬಂಧಿಸಿ ನೋಡಿ ಮುಂದೊಂದು ದಿವಸಕ್ಕೆ.
ಹಾಗೆ ಇವತ್ತು ನಾವು ನೋಡ್ತಾ ಇದ್ದೇವೆ, ಈ 16 ಕೇಸಲ್ಲಿ 15 ಕೇಸ್ ಖುಲಾಸೆ ಆದಂಥ ವ್ಯಕ್ತಿಯನ್ನು ಇವರು ಬಂಧನ ಮಾಡೋದಾದ್ರೆ, ಇವರ ಪಕ್ಷದ ಒಳಗಡೆನೆ ಸಚಿವರುಗಳಲ್ಲಿ ಎಷ್ಟೆಷ್ಟು ಕೇಸ್ ಇದೆ ಅನ್ನುವುದನ್ನ ಎಲ್ರಿಗೂ ಗೊತ್ತಿದೆ. 50-60 ಕೇಸ್ ಇಟ್ಕೊಂಡವರು ಕೂಡ ಇವತ್ತು ಅಲ್ಲಿ ಸಚಿವ ಸಂಪುಟದಲ್ಲಿ ಇದ್ದಾರೆ.
ಸರ್, ಇವತ್ತು ಕೊಡಗಿನಲ್ಲಿ ಯಾವ ಥರ ಪ್ರತಿಭಟನೆ ಮಾಡ್ತಾರೆ?
ಇವತ್ತು ಕೊಡಗಿನಲ್ಲಿ ಹಿಂದೂ ಜಾಗರಣ ವೇದಿಕೆ ಈ ಕರಸೇವಕರ ಬಂಧನ ಮಾಡತಕ್ಕಂಥ ಪ್ರಯತ್ನ ಏನಿದೆ, ಅದನ್ನು ಕಟುವಾಗಿ ವಿರೋಧ ಮಾಡ್ತಾ ನಾವು ಈ ಒಂದು ಪ್ರತಿಭಟನೆಯನ್ನು ಮಾಡಿದ್ದೇವೆ ಡಿವೈಎಸ್ಪಿ ಕಚೇರಿ ಎದುರುಗಡೆ. ಹಾಗೆ ಈ ಸರ್ಕಾರ ಪೊಲೀಸ್ ಇಲಾಖೆಯನ್ನ ಬಳಕೆ ಮಾಡಿಕೊಂಡು ಪೊಲೀಸ್ ಇಲಾಖೆಯನ್ನ ದುರ್ಬಲ ಮಾಡತಕ್ಕಂಥ ಪ್ರಯತ್ನ ಕೂಡ ಕೈ ಹಾಕಿದೆ.
ಈ ಸಂದರ್ಭ ಹಿಂದೂ ಜಾಗರಣ ವೇದಿಕೆಯ ಜಿಲ್ಲಾ ಸಹ ಸಂಯೋಜಕ ಚೇತನ್, ಜಿಲ್ಲಾ ಕಾರ್ಯಕಾರಿಣಿ ಸದಸ್ಯರಾದ ವಿನಯ್ ಕುಮಾರ್, ಮಡಿಕೇರಿ ತಾಲೂಕು ಸಂಯೋಜಕ ಮಗೇರನ ಬೆಳ್ಯಪ್ಪ, ನಗರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಸತೀಶ್, ಬಿಜೆಪಿ ಮುಖಂಡರಾದ ರವಿ ಕಾಳಪ್ಪ ಸೇರಿದಂತೆ ಹಿಂದೂ ಕಾರ್ಯಕರ್ತರು ಇದ್ದರು.